ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಅಂತಿಮ BA ಇತಿಹಾಸದಲ್ಲಿ ತುಂಬಾ ಮುಖ್ಯವಾಗಿರುವಂಥ ಒಂದು ಪ್ರಶ್ನೆ ಅಂದರೆ ರಕ್ಕಸ ತಂಗಡಿ ಯುದ್ಧ ಅಥವಾ ತಾಳಿಕೋಟೆ ಯುದ್ಧ ಎನ್ನುವಂಥದ್ದು. ಈ ತಾಳಿಕೋಟೆ ಯುದ್ಧ ಅಂತ ಹೇಳುವಂಥದ್ದು ತಾಳಿಕೋಟೆ ಎಂಬ ಪ್ರದೇಶದಲ್ಲಿ ಆಗಿರುವಂಥದ್ದು. ನಿಮಗೆ ಮುಖ್ಯವಾಗಿ ಇದರ ಬಗ್ಗೆ ಒಂದು ಸಣ್ಣ ಒಂದು ವಿಷಯವನ್ನು ತಿಳಿಸ್ತೇನೆ. ಇಲ್ಲಿ ವಿಜಯನಗರ ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡ್ತಾ ಇದ್ದಂತಹ ಅತ್ಯಂತ ಪ್ರಸಿದ್ಧ ದೊರೆ ಕೃಷ್ಣ ದೇವರಾಯನ ಅಳಿಯ, ಅಂದರೆ ಮಗಳ ಗಂಡನಾದಂಥ ಅಳಿಯನು ರಾಮರಾಯನು ಸಾಮ್ರಾಜ್ಯವನ್ನು ನೋಡಿಕೊಳ್ತಾ ಇದ್ದಂತಹ ಸಂದರ್ಭದಲ್ಲಿ ಆಗಿರುವಂತಹ ಯುದ್ಧ. ರಾಮರಾಯನು ಈ ಶಾಹಿ ಸುಲ್ತಾನರ ಜೊತೆಗೆ ಮೈತ್ರಿಕೂಟವನ್ನು, ಅಂದರೆ ಸ್ನೇಹಿತರಾಗಿ ಇರುವಂತಹ ಸಂದರ್ಭದಲ್ಲಿ ಈ ಶಾಹಿ ಸುಲ್ತಾನರು ವಿಜಯನಗರದ ವಿರುದ್ಧ ಯುದ್ಧವನ್ನು ಮಾಡ್ತೇನೆ ಅಂತ ತಿಳಿಸ್ತಾರೆ. ಅದೇ ರೀತಿ ಈ ಶಾಹಿ ಸುಲ್ತಾನರು ಏನು ಮಾಡ್ತಾರೆ, ತಾಳಿಕೋಟೆ ಎಂಬ ಜಾಗದಲ್ಲಿ ಬಂದು ಬೀಡು ಬಿಡ್ತಾರೆ. ತಾಳಿಕೋಟೆ ಯುದ್ಧ ಜಾಗದಲ್ಲಿ ಬೀಡು ಬಿಟ್ಟ ನಂತರ ರಾಮರಾಯರು ಕೂಡ ತನ್ನ ಸೈನ್ಯವನ್ನು ಸಂಘಟನೆ ಮಾಡಿ ತಾನೇ ರೂವಾರಿಯಾಗಿ ಈ ಯುದ್ಧವನ್ನು ಆರಂಭ ಮಾಡ್ತಾನೆ. ಶಾಹಿ ಸುಲ್ತಾನರು ಮತ್ತು ರಾಮರಾಯರ ನಡುವೆ ನಡೆಯುವಂತಹ ಯುದ್ಧ ಆಗಿರ್ತದೆ. ಬಹಮನಿ ಸಾಮ್ರಾಜ್ಯ ಮತ್ತು ವಿಜಯನಗರದ ನಡುವೆ ನಡೆಯುವಂತಹ ಒಂದು ಯುದ್ಧ ಆಗಿರ್ತದೆ. ಇಲ್ಲಿ ಏನಾಗ್ತದೆ ಅಂದರೆ, ವಿಜಯನಗರವನ್ನು ಶಾಹಿ ಸುಲ್ತಾನರು ಯುದ್ಧವನ್ನು ಮಾಡಿ ಶಾಹಿ ಸುಲ್ತಾನರು ವಿಜಯವನ್ನು ಗಳಿಸ್ತಾರೆ. ಮುಸಲ್ಮಾನರು ಸುಲ್ತಾನರು ಯುದ್ಧವನ್ನು ವಿಜಯಿಗಳಾಗ್ತಾರೆ. ರಾಮರಾಯನು ಈ ಯುದ್ಧದಲ್ಲಿ ಸೋಲುತ್ತಾನೆ. ಹಾಗೆ ವಿಜಯನಗರವನ್ನು ಅವರು ವಶಪಡಿಸಿಕೊಳ್ತಾರೆ. ಇದಾದ ನಂತರ ಏನಾಗ್ತದೆ, ವಿಜಯನಗರ ಸಂಪೂರ್ಣವಾಗಿ ಹಾಳು ಹಂಪೆ ಆಗ್ತದೆ. ವೈಭವದಿಂದ ಕೂಡಿದ್ದಂತಹ ವಿಜಯನಗರವು ಹಾಳಾಗ್ತದೆ. ಅಲ್ಲಿನ ಎಲ್ಲ ದೇವಾಲಯಗಳನ್ನು, ಸ್ಮಾರಕಗಳನ್ನು ಎಲ್ಲ ಸುಲ್ತಾನರು ನಾಶ ಮಾಡ್ತಾರೆ. ಅಲ್ಲಿನ ರಾಜಕೀಯ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ ಸಂಪೂರ್ಣ ಹಾಳಾಗ್ತದೆ. ವಿಜಯನಗರದ ಘನತೆ, ಗೌರವ ಎಲ್ಲ ಕೂಡ ನಾಶ ಆಗ್ತದೆ. ಇದು ಅದರಲ್ಲಿ ಆಗಿರುವಂತಹ ಪರಿಣಾಮ. ಕಾರಣ ಏನು ಈ ತಾಳಿಕೋಟೆ ಯುದ್ಧಕ್ಕೆ ಕಾರಣ ಏನು ಅಂದರೆ, ಮೊದಲನೆಯದಾಗಿ ಈ ರಾಮರಾಯನ ವಿದೇಶಾಂಗ ನೀತಿ ಕಾರಣ ಆಯಿತು. ಯಾಕಂದರೆ ಅವನೇನು ಮಾಡಿದ ಅಂದರೆ, ಬಹಮನಿ ಸಾಮ್ರಾಜ್ಯದ ಜೊತೆಗೆ ಸ್ನೇಹವನ್ನು ಮಾಡುವ ಅಂತ ಹೇಳಿ ಒಡೆದು ಆಳುವ ನೀತಿಯನ್ನು ಅನುಸರಿಸಿದ. ಮೊದಲಿಗೆ ಅವನಿಗೆ ಅದು ಸಹಾಯ ಆದರೂ ಕೂಡ ನಂತರ ಇದರಿಂದಾಗಿ ಅವನಿಗೆ ತೊಂದರೆ ಆಯಿತು. ರಾಮರಾಯನ ವಿದೇಶಾಂಗ ನೀತಿ. ವಿಜಯನಗರ ಸೈನ್ಯದಲ್ಲಿ ಮುಸಲ್ಮಾನರ ಸೇರ್ಪಡೆ ಮಾಡಿದ. ಮುಸಲ್ಮಾನರ ಸೇರ್ಪಡೆ ಮಾಡಿದ್ರಿಂದಾಗಿ ಅವರ ಎಲ್ಲ ರೀತಿಯ ಒಂದು ವಿಷಯಗಳು, ಆಂತರಿಕ ವಿಷಯಗಳ ಗುಟ್ಟು ಇದೆಯಲ್ಲ, ಅದನ್ನೆಲ್ಲ ಅವರು ಅವರ ಜನರಿಗೆ ಹೋಗಿ ತಿಳಿಸ್ತಾ ಇದ್ದರು. ಅದಾದ ನಂತರ ಶಾಹಿ ರಾಜ್ಯಗಳ ಮಿತ್ರಕೂಟವನ್ನು ಮಾಡಿದ್ದು ತಪ್ಪಾಯಿತು. ಮಿತ್ರಕೂಟವನ್ನು ಮಾಡಿ ತಮ್ಮ ಜೊತೆಗೆ ಉತ್ತಮವಾಗಿರುವಂತೆ ನಡೆದುಕೊಂಡಂತಹ ರಾಮರಾಯರು ಅವರ ಎಲ್ಲ ಸಂಪೂರ್ಣವಾಗಿ ಏನು ಮಾಡಿದ ಅಂದರೆ, ಮುಸಲ್ಮಾನರ ಆಂತರಿಕ ವಿಷಯದಲ್ಲಿ ಆತನು ತಲೆ ಹಾಕ್ತಾನೆ. ಅದಕ್ಕೋಸ್ಕರ ತಾಳಿಕೋಟೆ ಯುದ್ಧ ಆಗಲಿಕ್ಕೆ ಆರಂಭ ಆಯಿತು, ಕಾರಣ ಆಯಿತು. ಅಷ್ಟೇ ಅಲ್ಲದೆ ರಾಮರಾಯನ ಯುದ್ಧದ ತಪ್ಪುಗಳು, ಅವನು ಕೆಲವೊಮ್ಮೆ ಏನು ಮಾಡ್ತಾ ಇದ್ದ ಅಂದರೆ, ತಾನು ಎಲ್ಲವೂ ಸರಿ, ತಾನು ಮಾಡುವುದೆಲ್ಲ ಸರಿ ಎಂಬ ಒಂದು ಉದ್ಘಟತನದಲ್ಲಿರ್ತಾ ಇದ್ದ. ಇದರಿಂದಾಗಿ ಈ ರೀತಿ ತೊಂದರೆ ಆಯಿತು. ಧಾರ್ಮಿಕ ಮತ್ತು ಆರ್ಥಿಕ ಕಾರಣಗಳು, ಆರ್ಥಿಕ ದ್ವೇಷಗಳು, ಆರ್ಥಿಕ ವೈಮನಸ್ಸುಗಳು, ಧಾರ್ಮಿಕವಾಗಿ ಸುಲ್ತಾನರು ಮತ್ತು ವಿಜಯನಗರದ ಜನರ ಜೊತೆಗೆ ಒಂದು ಜಗಳ, ವೈಮನಸ್ಸು ಎಲ್ಲ ಇದ್ದದ್ದು ಇದಕ್ಕೆ ಕಾರಣ ಆಯಿತು. ಅಷ್ಟೇ ಅಲ್ಲದೆ ತಕ್ಷಣದ ಕಾರಣಗಳೆಲ್ಲ ಉಂಟಾದವು. ಏನು ಕಾರಣ ಉಂಟಾಯಿತು ಅಂದರೆ, ಮುಸಲ್ಮಾನರ ಮಹಿಳೆಯ ಮೇಲೆ ಅತ್ಯಾಚಾರ, ಮಸೀದಿಗಳಲ್ಲಿ ಕುದುರೆಗಳನ್ನು ಕಟ್ಟುತ್ತಿರುವುದು ಮುಸಲ್ಮಾನರನ್ನು ಮತ್ತಷ್ಟು ಕೆರಳಿಸಿತು. ಇದರಿಂದಾಗಿ ಶಾಹಿ ಸುಲ್ತಾನರಲ್ಲಿ ಬಲಿಷ್ಠನಾಗಿದ್ದಂತಹ ಬಿಜಾಪುರ ಸುಲ್ತಾನ ಏನು ಮಾಡಿದ? ವಿಜಯನಗರ ಪ್ರದೇಶದ ಮೇಲೆ ಯುದ್ಧಕ್ಕೆ ಬಂದ. ಇದೇ ಕಾರಣ ತಾಳಿಕೋಟೆ ಯುದ್ಧ ಆಗಲಿಕ್ಕೆ ಕಾರಣ ಆದದ್ದು. ನಂತರ ಪರಿಣಾಮವಾಗಿ ನಿಮಗೆ ನಾನು ಆಗಲೇ ಹೇಳಿದೆ, ಪರಿಣಾಮವಾಗಿ ಎಲ್ಲ ನಾಶ ಆಯಿತು. ವಿಜಯನಗರದಲ್ಲಿ ಸಂಪೂರ್ಣ ಧ್ವಂಸ ಆಯಿತು. ಸುಂದರವಾಗಿದ್ದ ವೈಭವ ಆಗಿದ್ದ ವೈಭವದಿಂದ ಕೂಡಿದ್ದಂತಹ ಒಂದು ವಿಜಯನಗರ ಹಾಳು ಹಂಪಿಯಾಯಿತು. ಒಂದು ಅಲ್ಲಿನ ದೇವಾಲಯಗಳಿರ್ಬೋದು, ಸ್ಮಾರಕಗಳಿರ್ಬೋದು, ಸಂಪೂರ್ಣ ನಾಶ ಆದವು. ಎಲ್ಲ ವಜ್ರ, ವೈಡೂರ್ಯ, ಚಿನ್ನ ಎಲ್ಲ ದರೋಡೆಯಾದವು, ಕಳ್ಳತನವಾಯಿತು. ಅಲ್ಲಿದ್ದಂತಹ ಸಣ್ಣ ಪುಟ್ಟ ಸೈನಿಕರೆಲ್ಲ, ಬದುಕುಳಿದಂಥವರೆಲ್ಲ ಅದನ್ನೆಲ್ಲ ತೆಗೆದುಕೊಂಡು ಹೋಗಿ ಅವರು ಕೂಡ ಶ್ರೀಮಂತರಾದರು. ಇದೆಲ್ಲ ಕೂಡ ರಕ್ಕಸ ತಂಗಡಿ ಯುದ್ಧ ಅಥವಾ ತಾಳಿಕೋಟೆ ಯುದ್ಧದಲ್ಲಿ ಉಂಟಾದಂತಹ ಪರಿಣಾಮ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗ್ತಾ ಇದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.